ಸುಟ್ಟಾರ ನೋಡತ್ ಕಾಣ್ತದ.
ಹೌದು ರೀ. ಸರ್ ಇಲ್ಲ ಎರಡು ಕೈ ತೊಗೊಳೋದನ್ರಿ ಮುಂದೆ ಒತ್ತಟ್ಟೆ ಒತ್ತಟ್ಟೆ ಈ ಕೈ ಕೈ ಕೈ.
ಅಲ್ಲೇ ನೋವು ಅದು.
ಅದ ಇಲ್ಲ, ಅದಕ್ಕೆ ಕಾತೀನಿ ನಾನು.
ಅಲ್ಲೇ ಬಾ ಬಾ ಬಾ.
ಇಲ್ಲಿ ಎಲ್ಲಿ ಬರ್ತದೆ ಸರ್ ಕಿಲ್ಲದ?
ಹ್ಞೂ, ಅಲ್ಲಿ.
ಹಾಂ, ಅದಿಲ್ಲ.
ಅದ.
ಹ್ಞೂ, ಕೈ ಜುಮ್ ಇಡ್ತೀರೇನ್ರಿ?
ಜೂಮು ಇರ್ತದೆ ಯಾವಾಗ.
ಇಡ್ತದ.
ಹ್ಞೂ, ಅಲ್ಲೇ ಅದೇ ಅದೇ ನೋಡು.
ಅದಿಲ್ಲ.
ಹಾಂ, ಅದೇ.
ಹ್ಞೂ, ಈ ಕವಾಲ್.
ಹಾಂ.
ಈ ಕವಾಲ್ ನನ್ನ ಕಡೆ.
ನಿನ್ನ ಕಡೆಗೆ ಹಾಕ್ಬೇಕಾ?
ಹ್ಞೂ.
ಹಾಂ, ಅದು.
ಅದಿಲ್ಲ. ಹ್ಞೂ, ಏನು ಬೇಕು ನಿಮಗೆ ಹೇಳ್ರಿ. ಏ ಪೆನ್ ತಂಬರ.
ಕರೆಕ್ಟು ಸೂಚನೆ ಹೇಳಿದ್ರಿ ನೀವು, ಗೊತ್ತಾಯ್ತು ನಮ್ಗೆ ಬರ.
24 ಜನ ಡೂಪ್ಲಿಕೇಟ್ ತೊಗೊಳದ, ಒರಿಜಿನಲ್ ಇಲ್ಲ ಎಲ್ಲಿ.
ರೈಟ್ ರೈಟ್
ಬರೀ ದೊಡ್ಡ ದೊಡ್ಡ.
ದುಡ್ಡಿಂದ ಬಿದ್ದಾರ. ಕರೆಕ್ಟ್.
ಡೂಪ್ಲಿಕೇಟ್ ಮಾತು ನಾನು ಬಂದು ನಡ್ಯಾರ.
ಹೌದು.
ಪೆನ್ ತಮ್ಮಗ.
ಹೆಸರು ದೂರ ಹೋಗಿದೆ.
ಹಾಂ, ಕುರ್ಪಿ ಒಯ್ ಅಡ್ಡು ತಾಯ್ಕ ಬಾಯ್ ಕಡೆ. ಶುಗರ್ ಗಿಗರ್ ಆದನ್ರಿ?
ಏನು ಶುಗರ್ ಇಲ್ಲ, ಇಲ್ಲೊಂದು ಅದು ನೋಡುಗ.
ಮೊದಲು ಇಲ್ಲ ಅದು.
ಹಾಂ, ಅದು.
ಹ್ಞೂ.
ಅಲ್ಲಿ. ಇನ್ನು ಚಲೋ ಇಲ್ಲ.
ಬೀಳುವಲ್ದು.
ಇಲ್ಲಿ ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಬರ್ತದೆ ನೋಡಿ.
ಹ್ಞೂ, ಸೊ ಅಲ್ಲಿ ಬರ್ತದೆ.
ಇಲ್ಲಿ ಚಾಲು ಮಾಡಮ್ಮ.
ಹಾಂ.
ಹಾಂ, ಆಯ್ತು. ಸಾಬೂನು ಹಚ್ಚಿರಿ, ಎಣ್ಣೆ ಹಚ್ಚಿದ್ದೀರ, ನಾಟಕ ಮಾಡಕತ್ತೀರಿ ಅದು. ಇಲ್ಲಿ.
ಕೆಚ್ಚಿಲ್ಲಲ್ಲ, ಕೆಚ್ಚು.
ಇದು ಎಣ್ಣೆ ಹಚ್ಚ ಸಾಬೂನು ಹಚ್ಚಿದ್ರ ಇಲ್ಲಿ ಬರ್ತಾರೆ. ಈಗ ನೀವು ಹ್ಯಾಂಗೆ ಮಾಡೋರು ಸುಮ್ಕೊಂಡ್ರಿ ನೀವು ಈಗ.
ಹ್ಞೂ, ಅಲ್ಲ. ನಾವು ಸುಟ್ಟಿ ಹೊಲ್ತ ಕಮ್ಮಿ ಆಗಿಲ್ಲ.
ಬೇರೆ.
ಅವ್ರು ಬೇರೆ, ಸೋಲಾಪುರದವ್ರು ಬೇರೆ ಆಡ್ತಾರೆ ಕುಸ್ತಿ. ಹಾಂ. ಈಗ ನಾವು ಆಡೋದು ಬೇರೆ. ಆ ಡಾವ ಅವ್ರಿಗೆ ಸಿಕ್ಕಿಲ್ಲ.
ಹಾಂ, ಅದು ಪೇಚ್.
ಹಾಂ.
ಪೇಚ್ ಸಿಗ್ಬೇಕಲ್ಲ.
ಬೇರೆ ಸಿಗ್ಬೇಕಲ್ಲ.
ಹ್ಞೂ.
ಕಿಲ್ರಿ.
ಇಲ್ಲ, ಇಲ್ಲ.
ಇಲ್ಲ, ಕಿಲ್ಲಿ.
ಅಲ್ಲ, ಸ್ವಲ್ಪ.
ಹಾಂ.
ಸ್ವಲ್ಪ ಅದ.
ಹ್ಞೂ. ಜರ ಈಗ ಹಾಕಿ ನಿಂದ್ರಿ. ಅದು ಇನ್ನೊಂದು ಜರ ಅನುಮಾನದ ಕಿಲ್ಲಿ ಇಲ್ಲಲ್ಲ, ಇರಬಾರ್ದು ನೋಡಿ ಎಷ್ಟು ನಿಮ್ಮದು. ಈಗ ಡೂಪ್ಲಿಕೇಟ್ ಅದ, ಒರಿಜಿನಲ್ ಅದ ನೋಡಿರಿ. ನಾನೇನು ಬರಲೇ ಬರಲ್ಲ. ನೀವು ಬೀದರ್ದವ್ರು ನೋಡಿದ್ರೆ.
ಹೌದು, వాళ్ళ ಫೋನ್ ನಂಬರ್.
ಯಾರ್ಯಾರು ಬಂದು ಹೋದವರು.
ಆ ಒಂದಿಲ್ಲ ಹಂಗೆ. ನಮ್ಮ ಅಮೀರ್ ಸಾಬ್ ತಾಯಿನ ನಾ ಆಗ್ಬೇಕಾ?
ತಾಯಿನೇ.
ಅಲ್ಲ, ಇಟ್ಟತ್ತು ಆ ಯಾವಾಗ ನೋಡಿ ನಾ ಅಂತದ.
ಹೌದಲ್ಲ.
ಈಚೆ ಕಡೆ ಏನಾದ್ರು?
ಇಲ್ಲ. ಇಲ್ಲ. ಉಸುಲು ಹಿಂಗೆ ಹಿಡಿದ್ರೆ, ಒಂದು ಸಾರಿ ಹಿಡಿದ್ರೆ ಕಂಟಿನ್ಯೂ ವರ್ಷಗಟ್ಟಲೆ ಇರ್ತದೆ ರೀ.
ಯಾವಾಗ?
ಇದು ಉಸುಲು. ಒಂದೊಂದು ಸಾರಿ ನಮ್ಗೆ ಹಿಡಿತದ, ಗುಳಿಗೆ ಪಳಿಗೆ ತೊಗೊಂಡ್ರೆ ಆರಾಮಾಗಿ ಬಿಡ್ತದ. ಅದಲ್ಲೇನದು?
ಉಸುರು ಬೇರೆ, ಇದು ಬೇರೆ. ಹಾಂ. ನೀವು ತಿಳ್ಕೊರಿ, ಇವ್ರು ದಮ್ಮರ ಏನು ರಕ್ತ ಕಡಿಮೆ ಇಲ್ಲ ಅಂತ ನೀವು ತಿಳ್ಕೊಂಡೆ. ಒಂದು ನರಕ್ಕೆ ರಕ್ತ ಇಲ್ಲ. ನಿಮಗೆಲ್ಲ ಒಂದು ನರಕ್ಕೆ ರಕ್ತ ಇಲ್ಲ, ಕೈ ಜೋಮ್ ಬರ್ತದೆ. ಹೊರತು ಈ ಕಡೆ ಹೇಳಲ್ಲ. ಮತ್ತು ಅವ್ರಿಗೆ ಹೆಂಗೆ ಹೆಂಗೆ ಅದನ್ನು ಬಿಡು, ಗೋಲಿ ಪಾಲಿ ನುಂಗ್ತಾರ, ಹಿಂಗಾಗಿ ಹಿಂಗಾಗ್ಯದ ಅದು. ಇದು ಭಾಳ ಖರಾಬ್ ಬೇಮಾರಿ. ಅದ್ರಾಗ ನೋಡು, ರಾಯಚೂರು ಮಂದಿ ಎಷ್ಟು ಮಂದಿ ಯಾರು ನೋಡಿದ್ರೆ.
ರಾಯಚೂರು ಮಂದಿಗಳು ಬರ್ತಾರೆ.
ಅಲ್ಲಿ ಯಾರೋ ನಾ ಯಾಕೆ ನಿನಗೆ
ಬರ್ರಿ, ಯಾದಗಿರಿ ಅಂತ ಬರ್ರಿಯಪ್ಪ, ಯಾದಗಿರಿ ಫೋನ್ ನಂಬರ್ ಏನೋ ಬರ್ರಿ.
ಫೋಟೋ.
చేస్తాను నేను.
ಕಾಜ, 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 ಕಾಜ. ತುಂಬ. ಬರ್ರಿ ಈ ಕಡೆ. ಬರ್ರಿ ಡಾಕ್ಟರ್, ಇದು ಮಾಸ್ತರ್ ಸಾಬ್ರೆ. ಹೋಗ್ಬಿಡಿ, ಹೋಗ್ಬಿಡಿ. ಸಿದ್ದಪ್ಪ ಬೀದರ್ ಅಂತ ನೋಡ್ರಿ.
ಚಟ ಚಟ.
అని
చెప్పి, నేను చెప్పి.
ಕಾಜ.
ಸಾಕು ಸರ್.
ಜರ ಎದ್ದು ಹೇಳ ಸ್ವಲ್ಪ. ಗಾಳಿ ತಿರ್ಗಾಡ್ದಂದ್ರೆ ಆಟ ಮತ್ತೆ ಕೆಳಗೊಂದದಪ್ಪ ಈ ಕಡೆ.
ಏ, ಇಲ್ಲ ಇಲ್ಲ ಇಲ್ಲ, ಹಂಗಾಗಲ್ಲ. ಅದು ಪೂರ್ತಿ ಆಗಲಿ, ಪೂರ್ತಿ ಪೂರ್ತಿ ಆಗಲಿ. ಹಂಗೆಲ್ಲ ಅದಲ್ಲ ಈಗ.
ಒಮ್ಮೆ ಏನಾಗ್ಯದ?
ಹ್ಞೂ, ಆಗಲಿ ಆಗಲಿ ಬಾ. ಮುಗಿಲಿ ಅದಿಟ್ಟು ಏನಿಲ್ಲ, ಅದೊಂದು ಸ್ವಲ್ಪ ತಾಳ್ಕ.
ಇಲ್ಲಿ. ಹಾಂ.
ಹಾಂ.
ಮರೆ.
14.
ನಿಂದ್ರ, ನಿಂದ್ರ, ನಿಂದ್ರ.
15, ಹಾಂ.
ಸಾಕು.
ಹಾಂ. మాట్లాడతారు.
ನೀರು ಬಿಟ್ಟು ಗಡಿಗೆ.
ನೀರು ಬಿಡ್ದು.
ಹಾಂ.
డైరెక్ట్ కలుస్తాడు నువ్వు.
కూర్చోను తనకూడదు.
ಕಡಿ ನಿಂದ್ರ ಕಡಿ.
నింబడి నింబడి.
ಹೋಗು.
ಹಲೋ, ಬರ್ತಾ ಬರ್ತಾ.
ಹಿಂದಕ್ಕೆ ಬಾಯವ.
ಬರ್ತಾ ಬರ್ತಾ, ಇನ್ನು ಬಂದಿಲ್ಲ, ಬರ್ತಾ ನೋಡು.
ತಡ್ಕಮ್ಮ.
ಇಲ್ಲೇವ? ಹಾಂ.
యాడుంది నొప్పి కరెక్ట్ చెప్పు.
ಕೇಳ.
ಹಾಂ.
ಈ ಕಾಲು, ಈ ಕಾಲು.
ಹಾಂ ಹಾಂ.
ಇಲ್ಲಿ ಅದ ಇಲ್ಲ, ಇದೆಯಾ? ನಿಂದ್ರು.
ಹಾಂ, ಉಂಡು.
ಇಲ್ಲ.
చూసుకో ఫస్ట్, నొప్పి ಇಲ್ಲ ಅಲ್ಲಿ ಮತ್ತೆ ಕೆಳಗೆ ಈ ಕಡೆ ಬಸ್. ಇದು ಸೈಡ್ಗೆಲ್ಲ ತೆಳಗಾದಂತ ಮತ್ತೆ.
ಇಲ್ಲಿ.
ಹಾಂ.
ಇದು ಏನು ಎಷ್ಟು ದಿವಸ ಐತಿ ತೆಳಗಾರ ಆತು?
ಇದು ಒಂದು ವಾರ ಆಯ್ತು.
ವಾರ ಆಯ್ತಾ?
ಒಂದು 15 ದಿವಸ ಅಷ್ಟೇ.
ಇದು ಹಿಂಬಡಿಸೋಲ್ಲ ಅಲ್ಲಿ ಇದು ಬುಡಕ್ಕಿದ್ದು ಹಿಂಗೆ ಕುಂದ್ರೆ ಅವು.
పాప, ఇది ముడిసెలు కాదు.
ಈ ಕಡೆ ತಿರ್ಗಮ್ಮ.
జిల్లడాకులు వేసి నూనె ఆముదం నూనె
ಈ ಕಡೆ ತಿರ್ಗ, ಈ ಕಡೆ ತಿರ್ಗ.
ಆ ಕಡೆ.
వెనక నాయకొచ్చింది ఇంకా ఇది కింద ముదిరితే కదా వెనక వచ్చేది.
ಇಲ್ಲಿ ಕನ್ನಡ ಮತ್ತೆ ಯಾರಿಗೆ ಬರ್ತದೆ?
ನನಗೆ ಬರ್ತದೆ.
ಬರ್ತದೆ. ನೀವು ಯಾರು ನೀವಲ್ಲ ಒಂದು ಕಡ್ಚಿ ಇರ್ತದೆ ರೊಟ್ಟಿ ತಿರಿಯಾಕದು.
ಹೌದು.
ಆ ಕಡ್ಚಿ ಒಲೆಗೆ ಕೆಂಪು ಕಾಯ್ಬೇಕು. ಕಾಯಿಸಿ ಮ್ಯಾಗ ಅರ್ಶಿನ ಹಾಕ್ಬೇಕು. ಅದು ಹೊಗೆ ಆಗ್ತದೆ. ಅವ್ರ ಒಟ್ಟಕ್ಕೆ ಅವರೇ ಈಗ ಈ ಕಡೆ ತೆಗಿಬೇಕು. ಈ ಕಡೆ ಹಿಂಗೆ ತೆಗಿಬೇಕು. ಮುಡ್ಕಿಂದು ನಮ್ಗೆ ಸುಳ್ಳು ಬರಲ್ಲ.
ಹೌದು.
ಜೀವ ಇರ್ತದೆ, ಒಂದಾಗ ಒಂದು ಆತಿರ್ತದೆ, ಮಾಡಬಾರ್ದು. ಖರೆ ಸುಳ್ಳು? ಅದಕ್ಕೆ ಎಷ್ಟು ಮಾಡ್ರಿ ನೀವು. ಇವು ಸುಳ್ಳು ಬರಲ್ಲ.
ನಾ ಬನ್ನಿನ ಹಾಕಲ್ಲ.
ಹಾಕೊರಿ, ತಿಂಬಿಡಿ ಸುಳ್ಳು ಅಲ್ಲಿ.
ಏ, ఇంకొకరికి ఆచేస్తుందప్ప.
ಸಾವ್ಕಾರ ಕೊಟ್ರು.
ಇದೆಲ್ಲ ಬ್ಯಾನ್ ಆಗ್ತದೆ ಮತ್ತೆ ಇದೆಲ್ಲ ಕಾಲು ಬಿಡ್ಲಕ್ ಬರಲ್ಲ.
ಈಗ ಇಲ್ಲಿ ಹಾಕ್ಬೇಕು, ಈ ಕಡೆ ಇಲ್ಲ ಅಂತೆಲ್ಲ.
ಈ ಕಡೆ ಇಲ್ಲಿ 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 ಅದು.
ಹಾಂ, ಮತ್ತು ಇದು ಅಲ್ಲ, ತಿಂಬಿಡಿ ಸುಳ್ಳ.
ನಿಮ್ಮದು ಸೈಡ್ ಬರ್ತದೆ.
ಅವ್ನು ಸೈಡಿಗೆ ಬರ್ತದೆ. ಇದು ಯಾಕಪ್ಪ ಅಂದ್ರೆ ನನಗೆ ಅನ್ಸೋ ಮಟ್ಟಿಗೆ ಯಾವಾಗಾರ ಹಾರಿದ್ದು ಕಾರಿನಿಂದಾಗಲಿ ಬಸ್ಸಿನಿಂದಾಗಲಿ ಹಿಂಗೆ ಆತಲ್ಲ, ಮೂರು ಕಾಲ ನಡೀತಂದ್ರೆ ಆ ಥರ ಆತದ. ಇಲ್ಲಾಂದ್ರೆ ಕಪ್ಪಿ ಹೊಣ್ಣ ಅಂತ ಆತಿರ್ತದೆ.
ಒಳಗಡೆ.
ಅಷ್ಟು ಮಾಡಿ ಅದು ಹೋಗ್ತದೆ. ಒಂದು ಸಲ ಎರಡು ಸಲ ಮಾಡಿ ತನ್ನೋಡು ತಾವೇ. ನೀವು ಯಾರು ಮತ್ತೆ ಹಿಡಿಯಕ್ಕೆ ಹೋಗ್ಬೇಡ್ರಿ, ಅವರೇ ಮಾಡ್ಕೋಬೇಕು. ಹಾಂ, ಇಕ್ಕಂತ ತೆಗಿಬೇಕು.
ಎರಡು ಮೂರು ಸತಿ ಮಾಡ್ಬೇಕಾ ಕಾಕ?
ಹಾಂ, ಮಾಡಿ.
ఇంటి మీద నాకు విశ్వాసం ఎట్టుందంటే ఎనగడి కాసి మట్టి కాల్సింది బాగా.
ಹೌದು.
ఆయిల్.
ಹಾಂ ಹಾಂ.
ಭಾಳ ವಾಡ್ ಮುರ್ದಾರ.
ಇನ್ನೊಂದು ಆತ ಹೋಪ.
ಹ್ಞೂ, ಬಾತದಲ್ಲ.
ಹಾಂ, ಏನಿಲ್ಲ, ಸುಮ್ ಕತ್ತರಿಸಿ ಅವತ್ತೇಳಿ ನೀ.
ಏನಂತ?
ಫೈಟಿಂಗ್ ಆಡೋತ್ತಿಗೆ, ಫೈಟಿಂಗ್ ಆಡೋತ್ತಿಗೆ ನಾನು ಬಂದಿಲ್ಲ.
ಹಾಂ, ಆಡಿಲ್ರಿ.
ಅವ ಆಡ್ಯಾರ ಮತ್ತೆ.
ಹಾಂ, ಹೋಗ್ಯಾನೀಗ, ಇವ್ರಿಗೆ ಆಗ್ಯದ.
ಇವ್ನಿಗೆ ಬ್ಯಾನಿ ಬಂದದ. ಏನು ಮಾಡೋದು ಪಾಪ.
ಹೌದೌದು, ಪಾಪ.
నాకు నీళ్ళక్కడే ఉంది కింద పైన సైడ్ కింద.
ಸ್ವಲ್ಪ ಹಾಕೊಂಡು ಬರ್ಬೇಕಾಗಿತ್ತು.
ಬೊಂಬೈಗೆ ಬೈತಟ್ಟೆ ಉಗುರ್ಲಾಡ್ಸಿ.
ಸುಮ್ಮನೆ ತಾವೇ.
ಏನಾಗಲ್ಲ, ಕತ್ತ.
ನೈಟ್ ಎಣ್ಣೆ.
ಮತ್ತೆ ಗೊತ್ತೈತೆ ನೋಡಿ, ನೀ ಕುಡಿಯೋದು ಎಲ್ಲ ನೋಡ್, ಮತ್ತೆ ನಿಮ್ ಚೇರ ಮೇಲೆ ಹೇಳೋದು ಮತ್ತೆ.
ನಿಮ್ದು ಯಾವ್ರಿ ಅಣ್ಣ?
ನಮ್ಮ ಸಣ್ಣವ್ರು.
ಸಣ್ಣವರು.
ನೀ ಆ ಕಡೆ ನೋಡಿ, ಈ ಕಡೆ ಹಿಂದಕ್ಕೆ ನೋಡ್ಬೇಡ.
ನೋಡ್ಬೇಡಪ್ಪ.
ನೀ ಈ ಕಡೆ ಏನು ನೋಡ್ಬೇಡ ನೀ.
ಹಿಂದಿನ ನೆನಪು ಮಾಡ್ಕೋ.
ಹಾಂ, ಹಿಂದಿನ ನೆನಪು ಮಾಡ್ಕೋ ಆ ಕಡೆ.
ಏನು ಕಡೆ ಹಿಂದಿಂದ ಮಾಡು. ನಿಮ್ಮ ಬಾವಂದು ಕತೆ ಇದೆ.
ಕಡಿ ಕೊಡ್ ಮಗ. ಅಯ್ಯ, ಆ ಕಡೆ ನೋಡು, ಆ ಕಡೆ ನೋಡು. ಇನ್ನೊಂದು ಆತ ಸರಿ.
ಇನ್ನೊಂದು ಸರಿ.
ಸ್ವಲ್ಪ ಹಿಂದೆ ಸರ್.
ಆಯ್ತು, ಹೊಡಿ ಗಾಡಿ.
ಸೀದಾ ಕೂತ್ಕೊಳ್ಳಿ.
ಅಲ್ಲೇ
ಒಂದೇ ಬೇರೆ ರೀ.
ಒಂದೇ.
చెప్పురా.
కూలర్ ಬೇಕಂತ.
ಇಲ್ಲಿ ನಮಗೆ ಉದೇ
ముసలి దింపి మరో ఫోటో పెట్టడం, ఒక పాట పెట్టడం మీకు. నైదంటే ఇక్కడ.
ఇదంతా నస్తుంది, ఇదంతా.
దాని ఏంటికి నస్తుంది పాప అది?
మనము మంట వేసింటే పొయ్యి మంట ఇక్కడ పొయ్యిలో నుగ్గు ఏమంటారు, బొగ్గులన్నీ పక్క ఉడుకుంటుంది భూమి. దాని నిండా ఆంధ్ర ఇది కదా జిల్లడాకు, జిల్లడాకు పరిచి సీదా పోయి ఆడ నొప్పి ఆడ పోయి
జిల్లడాకులు ఆవిరి లోనికి పోయి ఆ రోగాన్ని
ಒಂದು ತತ್ತಿ ತಗೋಬೇಕು, ಒಂದೊಂದು ತತ್ತಿ ತೊಗೊಂಡು ಕೀಟ್ ತಕೋ, ಕೀಟ್ ಸಣ್ಣ ರೀ. ಅದು ತತ್ತಿ ಬೆಲ್ಲ ನೀರಪ್ಪ ಇರ್ತಲ್ಲ, ಅದು ಹಾಕಿ ಅರಿಬೇಕು. ಅದು ಜಿಗೀಟ್ ಹತ್ತದ ಅಡಿ ಮಾಡಿ ಹಂಗೆ ಹಚ್ಚಿ ಹಚ್ಚಿರ್ಬೇಕು, ನೀರು ಬೀಳ್ಬಾರ್ದು. ಒಂದು ರಾತ್ರಿ ಒಂದು ಆಗಲ್ಲ.
ಒಂದು ರಾತ್ರಿ ಒಂದು ಆಗಲ್ಲ.
ಎದ್ರಾಗ ಹಚ್ಬೇಕು ತಾತದು?
ತತ್ತೆ, ಕೋಳಿ ತತ್ತೆ.
ಮಟ್ಟಿ.
ಕೋಳಿ ತತ್ತಿ ಇರ್ತದ, ಅದ್ರಾಗ ಬೆಳ್ಳನ್ ಪದಾರ್ಥದಾಗ ಹಚ್ಬೇಕು. ಅದು ಅರಿಶಿನ ಕಲರ್ ತೆಗಿಬೇಕು.
ತೆಗಿಬೇಕು.
ತೆಗೆದು ಅರ್ಧ ಹಚ್ಬೇಕು. ಎಷ್ಟು ದಿವಸ ಹಚ್ಬೇಕು ಅದು?
ಜರ ಬ್ಯಾನಿ ಕಡಿಮೆ ಆಗತ್ತೆ ಹಚ್ಚದೆ.
ಹಾಂ. ನಮಸ್ಕಾರ, Kannada kalavedike channel ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಇನ್ನೊಬ್ಬರು ಹಿರಿಯರಾದಂಥ ಜಾನಪ್ಪ ವಚ್ಚ ಗ್ರಾಮಕ್ಕೆ ಬಂದಿದ್ದೀವಿ.
ಜಾನಪ್ಪ.
ಇವರು ಪಾರಂಪರಿಕ ವೈದ್ಯರು. ಅವರು ಏಜ್ ನೋಡ್ರೆ ಗೊತ್ತಾಗಿರ್ಬೋದು ಇಲ್ಲಿವರೆಗೆ ಎಷ್ಟು ಜನರು ನೋಡಿರ್ತಾರೆ ಅಂತೇಳಿ. ನಾವು ಅವ್ರ ಜೊತೆ ಮಾತಾಡೋ ಸಮಯದಲ್ಲಿ ಹೇಳಿದರು, ನಾನು ಏನಾದರೂ ಒಂದು ದುಡ್ಡು ತೊಗೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ನಂದರೆ ನನ್ನ ಮನೆ ಒಂದು 4 ಅಂತಸ್ತಿನ ಮನೆ ಇರ್ತಿತ್ತು ಅಂತೇಳಿ. ಅದಕ್ಕಾಗಿ ಭಾಳಷ್ಟು ಜನರು ಪಾರಂಪರಿಕ ವೈದ್ಯರು ಹಣದ ಆಸೆ ಮಾಡಲ್ಲ. ಅಂಥವರೇ ಇನ್ನೊಬ್ಬ ಹಿರಿಯ ವ್ಯಕ್ತಿ ಇವತ್ತು ನಮ್ಮ ಚಾನೆಲ್ ಕರೆ ತಂದಿದ್ದೀವಿ. ಬನ್ನಿ, ಅವರು ಯಾವ ಯಾವ ರೋಗಕ್ಕೆ ಔಷಧಿ ಉಪಚಾರ ಮಾಡ್ತಾರೆ ಅನ್ನೋದು ನಾವು ನೀವು ಸೇರಿ ಕೇಳೋಣ. ನಮಸ್ಕಾರ ಯಜಮಾನ್ರೇ, ತಮ್ಮ ಹೆಸರು, ನಂತರ ತಮ್ಮ ಊರು ಯಾವುದು, ನಂತರ ಯಾವ ರೋಗಗಳಿಗೆ ಔಷಧಿ ಕೊಡ್ತೀರಾ ಅಂತ ಹೇಳ್ಬೇಕು. ಮೊದಲು ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಜಾನಪ್ಪ ನೋಡಿ. ಜಾನಪ್ಪ.
ಹಾಂ.
ಮತ್ತೇನು ಬೇಕಾಗಿದೆ?
ಹಾಂ, ಜಾನಪ್ಪ ಅಂದರೆ ಒಳ್ಳೇದಾಯ್ತು. ಈ ಊರು ಯಾವುದು?
ವಚ್ಚ.
ತಾಲೂಕಾ, ಜಿಲ್ಲೆ?
ಕಾಳಗಿ.
ತಾಲೂಕು ಕಾಳಗಿ, ಜಿಲ್ಲೆ ಕಲಬುರಗಿ ಬರ್ತದೆ.
ಕಲಬುರಗಿ.
ಅಂದ್ರೆ ಈ ಔಷಧ ಉಪಚಾರ ತಾವು ಹೆಂಗ್ ಕಲ್ಕೊಂಡ್ರಿ?
ನಾ ನೋಡ್ರಿ ಆಡು ಮೇಯಿಸ್ತಿದ್ದೆ.
ಹಾಡು ಮೇಯಿಸಿದ್ರಿ.
ಆಡು ಮೇಯ್ಸ್ಕೋತ ಕಲ್ಕೊಂಡ್ರಿ.
ಹಾಂ.
ಆಡು ಏನು ತಿಂತದ ಅದು ತಿಂದಿದ್ದು ನಾವು ತಿಂದ್ರೆ ಏನು ಅನ್ಸಲ್ಲ.
ಹಾಂ. ಹಾಂ.
ತಿನ್ಲಾರ ತಿಂದ್ರೆ ಉಲ್ಟಿ ಆಗೋದು, ಜುಲಾಬ್ ಆಗೋದು. ತಿಂದಿದ್ದು ಏನಪ್ಪ ಅಂತಂದ್ರೆ ನಮ್ಗೆ ಏನಾದ್ರೂ ಈ ಶರೀರ ಚಲೋ.
ಹಾಂ.
ಮತ್ತು ತಿನ್ಲಾರ್ದಂತಂದ್ರೆ ಒಂದು ಗಡ್ಡಿ ಆಗಲಿ, ಇಂಜೆಕ್ಷನ್ ಮಾಡಿ ಗಡ್ಡಿಗಳು ಆಗ್ತಿರ್ತಾವೆ, ಅದ್ರ ಬೇರ್ ತಂದು ಕರಗಿಸ್ಕೇಸಿಂದ ಹತ್ತಿದ್ರೆ ಕರಿಬಿಡ್ತಾವೆ.
ತಿನ್ಲಾರ್ದು.
ತಿನ್ಲಾರ್ದು. ಅದು ಆರು ತಿನ್ಲಾರ್ದು.
ಹೌದು ಹೌದು.
ಈ ಥರ ಮಾಡ್ಕೊತ
ಅಂದ್ರೆ ಇದು ಸ್ವಯಂ ಪ್ರೇರಣೆಯಿಂದ ನಿಮ್ದು ನೀವೇ ಕಲ್ಕೊಂಡಿರೋ, ಯಾರು ಗುರು ಇಲ್ಲ ನಿಮ್ಗೆ.
ಯಾರ ಬಳಿ ಹೋಗಿಲ್ಲ.
ಹೌದಲ್ಲ?
ಇನ್ನೂ ನನಗೆ ಗಿಡದ ಹೆಸರು ಗೊತ್ತಿಲ್ಲ. ಇದು ಇದು ಅಂತ ನನಗೆ ಇನ್ನೂ ಗೊತ್ತಿಲ್ಲ.
ಆದ್ರೆ ಗಿಡ ಕೂನ.
ಗಿಡ ಕೂನ.
ಆ ಗಿಡ ತಂದ ಹಚ್ಚೋರು ನೀವು.
ಹತ್ತು.
ಅಂದ್ರೆ ಒಂದೊಂದಾಗಿ ಹಚ್ಚಿ ಇದು ಯಾವ ಕೆಲ್ಸಕ್ಕೆ ಬರ್ತಾರ ಅನ್ನೋದು ಮನದಟ್ಟ ಮಾಡ್ಕೊಂಡಿದ್ದೀರಿ.
ಅದು ನನಗೆ ಗಟ್ಟಿ ಮಾಡ್ಕೊಂಡಿದ್ದೀನಿ.
ಅಂದ್ರೆ ಇದುವರೆಗೆ ತಾವು ಯಾವ ಯಾವ ಕಾಯಿಲೆಗಳಿಗೆ ಕೊಟ್ಟಿದ್ದೀರಿ ಯಜಮಾನ್ರೆ?
ನೋಡ್ರಿ, ಇವು ಬೆನ್ನಿನ ಬೇಮಾರಿ, ಕಾಲ್ ಮುರಿದು.
ಬೆನ್ನಿನ ಬೇಮನ ಅಂದ್ರೆ ಉಸುಲು ಹಿಡ್ಕಂತದ ನೋಡ್ರಿ, ಉಸುಲು ಅಂತ ಹೇಳಿ ಕರೀತಾರೆ ಅದಕ್ಕೆ.
ನೀವು ಉಸುರು ಅಂತ ಹೇಳ್ತೀರಿ, ಅದಕ್ಕೆ ಬೆನ್ನ ಆ ನರಕ್ಕೆ ರಕ್ತ ಇಲ್ಲ ಅಂತ ಹೇಳ್ತೀನಿ ನಾನು. ಅಷ್ಟೇನಾ? ನಾವು
ತಮ್ಮ ಭಾಷೆಯಲ್ಲಿ ಹಂಗೆ ಹೇಳ್ತೀರಿ.
ಆಯ್ತಾ, ಇಲ್ಲಿದೊಂದು ಬ್ಯಾನಿ ಬರ್ತದ್ರಿ.
ಸೊಂಟದ.
ನೀವೇನ್ ತಿಳ್ಕೊತೀರಿ, ಪಾಲಿಸ್ ಅಂತ ತಿಳ್ಕೊತೀರಿ, ಅದು ಅಲ್ಲ. ಒಂದೇ ಕಾಲಿಗೆ ಬರ್ತದೆ.
ಒಂದೇ ಕಡೆ.
ಒಂದೇ. ಹ್ಯಾಂಗಪ್ಪ ಅಂತಂದ್ರೆ ನಿಮಗೂ ಬರ್ಬೋದು.
ಹೌದು ಹೌದು.
ಹಿಡಿದ ಆಟಾಗ ಅಲ್ಲಿ ಏನೋ ಒಂದು ಕೊಡ ತೊಗೊಂಡು ಹೋಗೋದಾಗ್ರ ಅಲ್ಲಿ, ಅಥವಾ ಈ ಕಾಲು ಎತ್ತಿಟ್ರಿ ಒಂದು ಸ್ವಲ್ಪ ಏರ್ಪೇರ್ ಬಿತ್ತಂದ್ರೆ ಅವಾಗ ನಿಮ್ಗೆ ಏನೋ ಅನ್ಸಲ್ಲ. ಎಷ್ಟೋ ದಿನ ಮೇಲೆ ಹತ್ತು ಹಿಂಜಾಕಾಯ್ತು ಹಿಂಜಾಕಾಯ್ತು ಅಂತ ನೀವು ಅಂತೀರಿ. ಅದು ಬ್ಯಾನಿ ಟೊಂಕದಂದು ಇಲ್ಲಿಗೆ ಬರ್ತದೆ ಪೂರ. ಈ ಕಾಲು ತುಂಬಿಡ್ತದ, ಬಿದ್ದಲ್ಲೇ ನೀರು ಕುಡಿಬೇಕು, ಬಿದ್ದಲ್ಲೇ ಅನ್ನ ತಿನ್ಬೇಕು, ಇಂಥ ಪರಿಸ್ಥಿತಿ ಬರ್ತದೆ. ಇದಕ್ಕಾದ್ರೆ ಚುಟ್ಟಿಗೆ ಹಾಕಿ ತೆಗೆದೀನಿ, ಗಿಡಕ್ಕೆ ಹೋಗಿಲ್ಲ.
ಆರಾಮಾಗ್ಯದ?
ಆರಾಮಾಗ್ಯದ.
ನೀವ್ ಹೇಳೋ ಒಂದು ರೋಗ ಒಬ್ರಿಗೆ ಬಂದಿತ್ತು ಬೇರೆ ಕಡೆಗೆ, ಆದ್ರೆ ಅದು ಆಪರೇಷನ್ ಮಾಡ್ಯಾರ ಅಂತ ನಂತರ ಕೆಲವು ದಿವಸ ಆದ್ಮೇಲೆ ಅವರು ತೀರ್ಕೊಂಡು ಹೋಗಾರ. ಇಂಥ ಸಂದರ್ಭಗಳನ್ನ ಆಗ್ತಾವ ಅಂತೇಳಿ ಇನ್ನೊಬ್ರಿಗೆ ಆಗ್ಯದ ಇದು. ಅದೇನಾಗ್ಯದ, ನೀವ್ ಅಂದಂಗೆ ಮಲ್ಕೊಂಡಿದ್ದನಂತ ಮಂಚದ ಕೆಳಗೆ, ಮೊಮ್ಮಗ ಏನ್ ಮಾಡ್ತಾನ, ಆಡ್ತಾ ಆಡ್ತಾ ಬಂದು ಅದನ್ ಮೇಲೆ ಬಿದ್ದಾನ. ಅಷ್ಟಕ್ಕೆ ನರ ಹಿಡ್ಕೊಂಡದ, ಅದ್ ಕೈ ಕಾಲು ಆಡಲಾಗಿದ್ ನೀ ಅಂದಂಗೆ ಬಿದ್ದಲ್ಲೇ ಬಿದ್ದಾನ.
ಬಿದ್ದಲ್ಲೇ.
ಅದು ಅಲ್ಲಿ ಕರ್ಕೊಂಡೋದ್ರ ಅವ್ರ ಏನ್ ಹೇಳ್ಯಾರ ನೋಡ್ರಿ, ಆಪರೇಷನ್ ಮಾಡ್ತೀವಿ, ಹಿಂದಗಡೆ ಏನ್ ಆತದೋ ಗೊತ್ತಿಲ್ಲ ಅಂತ ಭಯ ಹೇಳ್ಯಾರ ಅವ್ರು. ಅವ್ರು ಮಾಡ್ಕೊಲಾರ್ದು. ನಂತರ ನಾ ಇನ್ನೊಬ್ರ ಮೇಲೆ ಎಲ್ಲೋ ಹೇಳಿದ್ದೆ, ಅವ್ರು ಔಷಧ ಉಪಚಾರ ಮಾಡ್ಕೊಂಡು ಬಹಳ ವರ್ಷದ ಮೇಲೆ ಆರಾಮಾದ್ರು. ಅಂದ್ರೆ ಈಗ ನೀವು ಚುಟುಕ್ ಕೊಟ್ರಂದ್ರೆ ಆರಾಮ ಆತದ್ರಿ.
ಹಾಕ್ತೀವಿ.
ಈ ರೀತಿ ಮಾಡಿದ್ರಿ ಬಹಳ ಜನರಿಗೆ?
ಮನಾರ್ ಮಂದಿ ಮಾಡಿ.
ಸುಮಾರು ಎಷ್ಟು ಜನರಾಗಿರ್ಬೋದು?
ಸುಮ್ಮ ಏನೋ ಒಂದು 50-60 ಮಂದಿ ಆಗ್ಯಾವ ನಾವು.
ಆ ತರ. ಇದಲ್ದು ಮತ್ತೆ ಬೇರೆ ಯಾವ್ದಕ್ ಕೊಡ್ತೀರಿ?
ಮತ್ತು ನೋಡ್ರಿ, ಅವೇ ನೋಡ್ರಿ, ಕಾಲು ಮುರಿದಿವು, ಕೈ ಮುರಿದಿವು ಗ್ಯಾರಂಟಿ. ಇವು ಕೂಡಿಸ್ತೀನಿ, ಇವು ಮುಂಡಿಗಳು ಕೂಡಿಸ್ತೀನಿ, ಇವು ಕೂಡಿಸ್ತೀನಿ, ಇವು ಕೀಲ್ಗಳು ಕೂಡಿಸ್ತೀನಿ. ಅದಕ್ಕೆ ಬಿಟ್ಟು ಮತ್ತೆ ಏನಿಲ್ಲ.
ಈ ಎಲ್ಲ ಔಷಧಿಯನ್ನು ಅಂಗಡಿಯಲ್ಲಿ ತರ್ತೀರಾ?
ಏ ಇಲ್ಲ, ಅಂಗಡಿಯಾಗ ತರಲ್ಲ. ಈಗ ನಾನು ಜನ್ಮ ಮುಪ್ಪಾಗ್ಯದ, ಅಂಗಡಿಯಾಗ ಮತ್ತೆ ತರಲ್ಲ.
ಒಂದು ಔಷಧಿ ತರಲ್ಲ.
ಅದೇ ಒಂದೂ ತರಲ್ಲ.
ಎಲ್ಲ
ಒಂದು ಏನು ತರ್ತೀನಿ, ಒಂದು ಎಣ್ಣೆ ಒಂದೇ ತರ್ತೀನಿ.
ಯಾವ ಎಣ್ಣೆ?
ಸಾಸಿವೆ ಎಣ್ಣೆ. ಅದು ಎಣ್ಣೆಗೆ ಬಿಟ್ಟು ಮತ್ತೇನಿಲ್ಲ. ಅದು ಒಂದೇ ತರಲ್ಲ, ಅಂಗಡಿಯಾಗ ಮತ್ತೆ ತರಲ್ಲ. ಅವು ಅಂಗಡಿಯಾಗ ಯಾವ ಕಾಲಕ್ಕೆ ತಂದಿರ್ತಾವ, ನಮ್ಮಂತ ಹೊಟ್ಟೆ ತಿಪ್ಪಿ ತಂದು ಕೊಡ್ತಾರ, ಅವ್ರು ಇಟ್ಕೋತಾರ. ಅದಕ್ಕೆ ಅದಕ್ಕೆ ಕಲಿಯಂಗಿಲ್ಲ. ನಾವು ತಾಜಿ ತಾಜಿ ತರೋರು, ತಾಜಿ ತಾಜಿ ಇಡೋರು. ಒಂದು ವಾರ 2 ವಾರನಾಗ ಖಲಾಸ್ ಆಗ್ಬೇಕು ನಮ್ಗೆ. ಇಟ್ಟು ನಮ್ಮದು.
ಅಂದ್ರೆ ಈಗ ಕಾಲು ಕೈ ಮುರಿದವರು, ನಂತರ ಅದೇ ಸೊಂಟದಲ್ಲಿ ನರ ಹಿಡ್ಕೊಂಡವರು, ಇದು ಬಹಳ ದೊಡ್ಡ ಬೇಮಾರಿ. ಬಹಳಷ್ಟು ಜನರು ಈ ಒಂದು ಕಾಯಿಲೆಗೆ ಗುರಿಯಾಗಿ ಬಹಳಷ್ಟು ಹಣ ಕಳ್ಕೊಂಡಿದ್ದಾರೆ. ನನಗೆ ಗೊತ್ತಿದೆ ಇದು. ಸೊಂಟದಲ್ಲಿ ನರ ಹಿಡ್ಕೊಂಡ್ರೆ ಯಜಮಾನ ಹೇಳ್ದಂಗೆ ತಿರ್ಗಾಡ್ಲಿಕ್ಕೆ ಆಗಲ್ಲ, ಆ ಮಂಚದಿಂದ ಕೆಳಗೆ ಇಳ್ಲಿಕ್ಕೆ ಆಗಲ್ಲ.
ಆಗಲ್ಲ.
ಅಂತವ್ರು ಯಾರಾದ್ರೂ ಇದ್ರೆ ಯಜಮಾನ್ರ ಹತ್ರ ಬಂದ್ರೆ ಇದನ್ನ ಚುಟುಕಿ ಕೊಟ್ಟು ಒಂದೇ 2-3 ದಿವಸ, ಎಷ್ಟು ದಿವಸ ಎಲ್ಲ ಆರಾಮಾಗುತ್ತೆ ತಾತ? ಎಷ್ಟು ದಿವಸ ಎಲ್ಲ ಆರಾಮಾಗುತ್ತೆ?
ಒಂದು 8-10 ದಿನ ಬೇಕು ನೋಡಿ.
8-10 ದಿನದಲ್ಲಿ ಆರಾಮಾಗುತ್ತೆ. ಅದಕ್ಕೆ ಏನಾದ್ರು ಡಿಮ್ಯಾಂಡ್ ಮಾಡ್ತೀರಿ ಅಂತ, ಅವ್ರು ರೊಕ್ಕ ಇಷ್ಟು ಕೊಡ್ಬೇಕು ಅದು ಅಂತ?
ಅದಕ್ಕೆ ಏನು 10 ಪೈಸೆ ಡಿಮ್ಯಾಂಡ್ ಇಲ್ಲ.
ಇದುವರೆಗೆ ಏನು ಇಲ್ಲ.
ಅವ್ರು ಏನು ಹೇಳ್ತಾರೋ ಅದೇ ಕರೆ ನನಗೆ.
ಅವ್ರು ಕೊಟ್ಟದೇ ತಗೊಳ್ತೀರಿ?
ತಗೋತೀನಿ.
ನೀವು ಬಾಯಿಂದ ಕೇಳೋದೇ ಇಲ್ಲ.
ಇಲ್ಲಿವರೆಗೆ 45 ವರ್ಷ ಆಯ್ತು ಈಗ ನಾ ಮಾಲತ್ತು. 10 ಪೈಸೆ ಈ ನಾಲಿಗೆ ಅಲ್ಲಾಡಿಲ್ಲ.
ಹಾಗೆ ಈಗ ಯಜಮಾನ್ರು ಹೇಳೋದು ನಿಜವೇ. ಇನ್ನೊಂದೇನಂತಂದ್ರೆ ನಾವು ಇವ್ರನ್ನ ಹೆಂಗ್ ಹುಡ್ಕೊಂಡು ಬಂದಿವಿ ಅಂತಂದ್ರೆ, ಇಲ್ಲಿ ಒಬ್ರು PSI ಇರ್ತಾರೆ ಎಲ್ಲಿ ಮಾಡ್ಬೋಳದಲ್ಲಿ. ಅವರ ತಾಯಿಗೆ ಇಮ್ಮಡಿ ಸೂಲೆ ಇತ್ತಂತ ಸುಮಾರು 30 ವರ್ಷಗಳಿಂದ. ಆ ಇಮ್ಮಡಿ ಸೂಲೆಗೆ ಇವರು ಚುಟುಕಿ ಕೊಟ್ಟು ಆರಾಮ್ ಮಾಡಿದ್ದನ್ನು ಸಾಕ್ಷಿ ಅವರು ಬೀದರ್ ಒಂದು <clears throat> ವೈದ್ಯಕೀಯ ಪಾರಂಪರಿಕ ವೈದ್ಯ ಪರಿಷತ್ತು ಮೀಟಿಂಗ್ನಲ್ಲಿ ಹೇಳಿದ್ರು. ಅಲ್ಲಿಂದ ನಾವು ಯಜಮಾನರ ಹೆಸರು ತಿಳ್ಕೊಂಡು ನಂತರ ಇವ್ರ ಹತ್ರ ಬಂದಿದ್ದೀವಿ. 30 ವರ್ಷಗಳಿಂದ ಇದ್ದ ಇಮ್ಮಡಿ ಸೂಲೆ ಅವರು ಚುಟುಕಿ ಕೊಟ್ಟೆ ಆರಾಮ್ ಮಾಡಿದ್ದಾರೆ. ಅದಕ್ಕಾಗಿ ಅವ್ರು ಹೇಳೋದು ನಿಜನೇ ಇದೆ. ಇನ್ನೂ ಅದು ಬಿಟ್ಟರೆ ಬೇರೆ ಎಷ್ಟು ಜನ ಆರಾಮಾಗಿದ್ದಾರೆ ಅನ್ನೋದು ಒಂದು ಲೀಸ್ಟ್ ಇದೆ, ಅದು ಕೂಡ ತಮಗೆ ತೋರಿಸ್ತೀನಿ. ಯಜಮಾನ್ರೆ, ನಂತರ ಈಗ ದೂರ ದೂರದಿಂದ ಕೆಲವರು ಬರ್ತಾರ, ಅವ್ರಿಗೆ ತಮ್ಮ ನಂಬರ್ ಹೇಳ್ಬೇಕಲ್ಲ. ಒಂದ್ ವೇಳೆ ತಾವು ಇರ್ತಿರೋ ಯಾಕಡೆಯಾರ ಊರಿಗೆ ಹೋಗಿರ್ತಿರೋ ಅಂತೇಳಿ ಗೊತ್ತಾಗಲ್ಲ. ಅದಕ್ಕಾಗಿ ತಮ್ಮ ನಂಬರ್, ಮೊಬೈಲ್ ನಂಬರ್ ಏನಾರು ಇದ್ರೆ.
ಮೊಬೈಲ್ ನಂಬರ್ ನೋಡಿ ಸರ್, ನಾ ಈಗ ಬರ್ಕೊಟ್ಟಿನಿ.
ಸ್ಕ್ರೀನ್ ಮೇಲೆ ಬರ್ತಿರ್ತದೆ.
ಬರ್ದಿನಲ್ಲ, ಅವೇ ನಿಮ್ಮಂಥವ್ರು ಯೂಸ್ ಮಾಡ್ಕೊತ ಹೋಗೋದು.
ಆಯ್ತು, ಅದೇ ನಂಬರ್ ಕೊಟ್ಟಿರ್ತೀನಿ.
ಇಲ್ಲ, ನಾ ಏನು ಬರ್ಲಾಕ ಬರಲ್ಲ. ಇನ್ನೊಂದು ಈ ಮಾತು ಬಿಟ್ಟು ಇನ್ನೊಂದು ಮಾತು ಆಡಕ್ಕೆ ಬರಲ್ಲ. ಇದ್ದಿದ್ದು ಹೇಳ್ತೀನಿ. ಅವ್ರ ಮೇಲೆ ಒಬ್ರಿಗೊಬ್ರು ನೀವು ಕೊಟ್ಟಿಲ್ಲ, ಅವ್ರು ಫೋನ್ ಮಾಡ್ತಾರೆ, ಫಲಾನಿ ಇಂಥ ದಿನ ಬರ್ರಿ, ಇಂಥ ದಿನ ಬರ್ರಿ.
ಕೆಲವ್ರಿಗೆ ಮಕ್ಕಳಾಗದೆ ಇರ್ತಾರ.
ಅದು ನನಗೆ ಗೊತ್ತಿಲ್ಲ.
ಅದು ಗೊತ್ತಿಲ್ಲ. ಕೆಲವ್ರಿಗೆ ಗಂಡಸು ಮಕ್ಕಳು ಇರ್ತಾರ, ನಿರ್ಬಲರಾಗಿರ್ತಾರ, ನಿರ್ಶಕ್ತಿ ಇರ್ತದ. ಸ್ತ್ರೀ ಹತ್ರ ಹೋದ್ರೆ ಜಲ್ದಿ ಶೀಘ್ರ ಸ್ಖಲನ ಆಗ್ತದ ಅಂತಾರ. ಅಂತದಕ್ಕೆ ಏನಾದ್ರ ಅದೆಂತ?
ಇಲ್ಲ. ಇಲ್ಲ.
ಅವಕ್ಕಿಲ್ಲ. ಬಿಳಿ ಸೆರಗು, ಕೆಂಪು ಸೆರಗು ಈ ತರ ಕೊಡ್ತೀರಿ ಪೇಟೆಂಟ್ ಆಗಿ?
ಪೇಟೆಂಟ್.
ಅಂದ್ರೆ ಎಷ್ಟು ದಿವಸಗಳಿಂದ ಹೋದ್ರೂ ಕೊಡ್ತೀರಾ?
ಹಾಂ, ಎಷ್ಟು ದಿವಸ ಆದ್ರೂ.
ಅಂದ್ರೆ ಸುಮಾರು ಒಂದು 15 ವರ್ಷ ಆಗಿರ್ತದ, 10 ವರ್ಷ ಆಗಿರ್ತದ, ಅವ್ರಿಗೆ ಗೊತ್ತಿರಲ್ಲ.
ಅವ್ರಿಗೆ ಗೊತ್ತಿರಲ್ಲ.
ಹೌದು.
ಅವ್ರಿಗೆ ಆಪರೇಷನ್ ಆಗಿತ್ತು ಅಂದ್ರೆ ನಾ ಕೊಡೋಲ್ಲ.
ಇದು ಮೇನ್.
ಇದು ಏನಪ್ಪ ಏಕಾಏಕಿ ಆಗಿತ್ತು ಅಂದ್ರೆ ಕೊಡ್ತೀನಿ. ಮತ್ತು ಆಪರೇಷನ್ ಪೇಪರೇಷನ್ ಆಗಿತ್ತು ನಾ ಕೊಡಲ್ಲ. ಕೊಟ್ಟನು ದಂಡ. ಅದು ಫಸ್ಟ್ ಆಗಿತ್ತು ಆಪರೇಷನ್ದಾಗ ನಾ ಏನು ಮಾಡೋಕ್ಕಾಗಲ್ಲ. ಇಂಥವು ಆಗ್ಯಾವ.
ಅಂದ್ರೆ ಆಪರೇಷನ್ ಮಾಡ್ಕೋಕಿನ್ನ ಮುಂಚೆ ಬಂದ್ರೆ ತಾವು ಉಪಚಾರ ಮಾಡ್ತೀರಿ.
ಉಪಚಾರ ಆಗ್ತಾವ.
ಅದು ಬಿಳಿ ಸೆರಗ ಆಗಿರ್ಬೋದು, ಕೆಂಪು ಸೆರಗ ಆಗಿರ್ಬೋದು.
ಯಾವದ್ದಾಕಿರಲ್ಲ.
ಆರಾಮ ಆಗ್ತದ.
ಆರಾಮ.
ಇದುವರೆಗೆ ಕೊಟ್ಟಂತ ಕೇಸ್ಗಳಾವ ಅಂತವ ಯಾವನ?
ಅವ.
ಬಹಳಷ್ಟು ಅವ.
ಅವ.
ಆರಾಮಾಗ್ಯದ. ಮತ್ತೆ ಇದು ಬಿಟ್ಟು ಬೇರೆ ಯಾವ್ದಕ್ಕನ್ನ ಮಕ್ಕಳ ರೋಗ
ಅದು ಏನಿಲ್ಲ.
ಅಲ್ಲ, ಇಲ್ಲ, ಸಣ್ಣ ಮಕ್ಕಳಿಗೆ ಯಾವ್ದಾರ ರೋಗ ಕಾಯಿಲೆಗಳು ಬರ್ತಿರ್ತಾವ, ದಮ್ಮು ಕೆಮ್ಮು ಇಂಥದ್ದು?
ಅದು ಏನಿಲ್ಲ ರೀ.
ಈಗ ಏನ್ ಕೊಡ್ತೀರಿ ತಾವ್ ಹೇಳಿದ್ದು ಇಷ್ಟು ಮಾತ್ರ.
ನಾವು ನೋಡ್ತೀನಿ ಅವ್ರಿಗೆ. ನೋಡಿದಿಲ್ಲ, ನನಗೆ ಗೊತ್ತೈತಂದ್ರೆ ಈ ಗಿಡ ಕೊಟ್ಟಿದ್ದಕ್ಕೆ ಆರಾಮ ಆತು ಅಂತ ನಾನು ಮಾಡ್ಕೋತೀನಿ.
ಹೌದಲ್ಲ?
ಅದನ್ನ ಏಕಾಏಕಿ ನಿಮ್ಮ ಅದು ನನಗೆ ಹೇಳಕ್ಕೆ ಆಗಲ್ಲ.
ರೈಟ್ ರೈಟ್
ಕರೆ ಮತ್ತೆ ಹೇಳ್ತೀನಿ, ಸುಳ್ಳು ಆಡೋದು ನಮ್ಮ ಬಗ್ಗೆ ಇರಲ್ಲ.
ಬರೋಬರ.
ಹಾಂ, ಇದ್ದಿದ್ದು ಹೇಳ್ತೀನಿ ನಿಮ್ಗೆ.
ಹೌದು.
ನೋಡ್ದ ದಂಬೆ ಇತ್ತು ಅದ್ಕೊಂಡು ನಾನು ತಯಾರು ಮಾಡ್ತೀನಿ. ಕೊಟ್ಟು ನೋಡ್ತೀನಿ, ಆರಾಮ ಆಗಲಿಲ್ಲಪ್ಪ ಅಂದ್ರೆ ಅದಕ್ಕೆ ನೀವು ಹೇಳಿ ದಂಡ ಆಗಬಾರ್ದು. ಇದು ಆರಾಮ ಆಯ್ತಿಲ್ಲ, ಮುಂದೆ ಆತನ ನಾ ತಿಳ್ಕೊತೀನಿ. ದಮ್ ಜಾಸ್ತಿ ಇತ್ತು ನಡೀತದೆ. ಮತ್ತು ಈ ಕೂಸುಗಳು ಅನ್ನ ತಿನ್ನಂಗಿಲ್ಲ.
ಹೌದು.
ಅನ್ನ ತಿನ್ನೋದು ಏನಾಗಿರ್ತಾವ, ಮುಡ್ಚಟಾಗಿ ಕೂಸಿದ್ದಂಗೆ ಇರ್ತಾವೆ. ಅದಕ್ಕೆ ಹ್ಯಾಂಗೆ ದಮ್ ಮಾಡ್ಬೇಕಪ್ಪ? ಒಂದು ರಕ್ತದಿಂದ ಆಗಲಿ, ಒಂದು ಕೆಮ್ಮಿಲಿಂದ ಆಗಲಿ, ಅದಕ್ಕೊಂದು ಗಿಡ ಅದ, ನಾ ಕೊಡ್ತೀನಲ್ಲ. ಕೊಟ್ಟ ಬಳಕ ಅದು ಕೆಮ್ಮು ಹೋಗ್ತದ, ಪಾಗಳು ಊಟ ಮಾಡ್ತಾರೆ.
ಆರಾಮ ಆಗ್ತದೆ.
ಆರಾಮ ಮಾಡ್ತದೆ.
ಪರವಾಗಿಲ್ಲ.
ಇಲ್ಲಿ ಇನ್ನು ಕೆಲವು ಜನರು ಅಂದ್ರೆ ಇವರು ವೈದ್ಯರೇ, ಆಂಜನೇಯ ಅಂತೇಳಿ ಅವರು ಪುಷ್ಟಿ, ಶೀಘ್ರಸ್ಖಲನ ಪುಷ್ಟಿಗೆ ಅತಿ ಪ್ರಾಮುಖ್ಯ ಇದ್ದಂಥ ಔಷಧಿ ಅವ್ರ ಹತ್ರ ಅದ. ಅಂದ್ರೆ ನೇಟಿ ಕಂಪಲ್ಸರಿ ಇದು ಆಗಲ್ಲ ಅಂತಲ್ಲ, ಅವ್ರು ಗ್ಯಾರಂಟಿ ಕೊಟ್ಟು ಟೆಸ್ಟ್ ಮಾಡ್ಲಿಕ್ಕೆ ಕೊಡ್ತಾರೆ. ಅವ್ರು ಹೇಳ್ತಾರೆ ಒಂದು ಗ್ಯಾರಂಟಿ ಬೇಕಾದ್ರೆ ನಮ್ಮ ಹತ್ರ ಇರೋದು ಟೆಸ್ಟ್ ಮಾಡಿ ಆ ನಂತರ ಖರೀದಿ ಮಾಡ್ರಿ ಅಂತೇಳಿ. ಅಂತ ವೈದ್ಯರು ಇವತ್ತೇನದಂದ್ರೆ ಅವ್ರಿಗೊಂದು ಉಸುಲು ಹಿಡ್ದಿತ್ತು. ಉಸುಲು ಎಲ್ಲ ವೈದ್ಯರು ಎಲ್ಲ ಥರದ ಕೆಲಸ ಮಾಡ್ತಾರೆ ಅನ್ಲಿಕ್ಕೆ ಆಗಲ್ಲ. ಅದಕ್ಕಾಗಿ ಅವ್ರಿಗೊಂದು ಉಸುಲು ಹಿಡಿದಿತ್ತು. ಅದು ಯಜಮಾನ್ರ ಹತ್ರ ಬಂದು ಈಗ ಅವ್ರು ತೋರಿಸ್ಕೊಂಡಿದ್ದಾರೆ. ಅದಕ್ಕೆ ಅವ್ರ ಜೊತೆ ಏನೇನು ಯಾವ ರೀತಿ ಔಷಧ ಕೊಡ್ತಾರ, ನಂತರ ಇವ್ರ ಹತ್ರ ಯಾಕೆ ಬಂದಾರ ಅನ್ನೋದು ಕೂಡ ನಾವು ಕೇಳೋಣ. ನಮಸ್ಕಾರ ಯಜಮಾನ್ರೇ, ತಮ್ಮ ಹೆಸರು, ನಂತರ ತಾವು ಎಲ್ಲಿಂದ ಇಲ್ಲಿಗೆ ಬಂದಿರಿ ಅನ್ನೋದು ಹೇಳ್ಬೇಕು.
ನಮಸ್ಕಾರ ಮೀಡಿಯಾದವ್ರಿಗೂ ಮತ್ತು ಪ್ರೆಸ್ದವ್ರಿಗೂ. ಮುಖ್ಯವಾಗಿ ಇವತ್ತು ನಾನು ಬಂದಿದ್ದ ಉದ್ದೇಶ, ನನಗೆ ಭಾಳ ವರ್ಷದಿಂದ ಮತ್ತು ಅದು ಉಸುಲು ಇತ್ತು ನನಗೆ. ಆದರೆ ಎಷ್ಟು ಹಾಸ್ಪಿಟ್ಲ್ ತೋರಿಸಿದ್ರು ಅದು ಆರಾಮಾಗಿಲ್ಲ. ಸೊಲ್ಲಾಪುರ ಆಯಿತು, ಬೆಂಗಳೂರು ಆಯಿತು, ಹೈದ್ರಾಬಾದ್ ಆಯಿತು, ಎಲ್ಲ ಊರಿನಾಗ ನಾನು ತೋರಿಸೀನಿ. ಆದರೆ ಆ ಉಸುಲು ಯಾವ ಡಾಕ್ಟ್ರುಗಳು ಕಮ್ಮಿ ಮಾಡಿಲ್ಲ. ಆದರೂ ಈಗ ಹಿರಿಯರಾಗಿಂತ ಇವ್ರದ್ದು ಒಂದು ಜಾನಪ್ಪ ಅವ್ರದ್ದು ನಾನು ಬೀದರ್ದಲ್ಲಿ ಒಬ್ಬರು ಮೇಡಮ್ ಅವರು ಬಾಯಲ್ಲಿ ಹೆಸರು ಮತ್ತು ಅವ್ರು ಮಾಡಿದಂಥ ಗುಣಮುಖ ಆಗಿರೋಂಥ ರೋಗದ ಬಗ್ಗೆ ಕೇಳ್ಕೊಂಡ್ಮೇಲೆ ಇದು ನನಗೆ ಸೇಮ್ ಇದೆಯಲ್ಲ ಅಂತ ನಾನು ಹೋಗಿ ತೋರಿಸ್ಕೊಂಡ್ರೆ ಚೆನ್ನಾಗಿರ್ತದೆ ಅಂತ ಉದ್ದೇಶದಿಂದ ಮತ್ತು ಇಲ್ಲಿ ಬಂದಿದ್ದಾಗಿತ್ತು.
ಜಾನಪ್ಪ ಅವರು.
ಈಗಂತೂ ನಾನು ತೋರಿಸ್ಕೊಂಡಿನಿ. ಅದು ಮುಂದೆ ನಾನು ಹೇಳ್ತೀನಿ ಅದು ಆರಾಮಾಗಿದೆ ಇಲ್ಲ.
ಅದು ಮತ್ತೆ ನಂತರ ಅದು ಸಾಕ್ಷಿ ತಗೊಳ್ತೀನಿ.
ಅದು ನಾನು ಹೇಳ್ತೀನಿ, ಯಾಕಂದರೆ ನನಗೂ ವಿಶ್ವಾಸ ಇದೆ. ಯಾಕಂದರೆ ನಾನು 35 ವರ್ಷದ ಮೊದಲು, ನಾನು 10 ವರ್ಷ ಹುಡುಗ ಇದ್ದೆ ಅವಾಗ. ಅವಾಗ ನನಗೆ ಒಂದು
ಕಾಯಿಲೆ.
ಕಾಯಿಲೆ ಬಂದಿತ್ತು. ಯಾವುದಂದ್ರೆ ಅದು ಏನಂತಾರೆ, ಪ್ಯಾರಲೈಸ್, ಪಾರ್ಸಿ ಅಂತಾರೆ. ಅವಾಗ ನನಗೆ ಬಾಯಿ ಸೈಡ್ ಹೋಗಿತ್ತು, ಆಮೇಲೆ ಜೊಲ್ಲು ಅದೆಲ್ಲ ಬಂದಾಗ ಇಂಥ ಹಿರಿಯರೇ ದೊಡ್ಡವರು ಅವಾಗ ಏನು ಮಾಡ್ಯಾರಂದ್ರೆ ನನಗೆ ಯಾವ ಔಷಧ ಕೊಟ್ಟಿಲ್ಲ. ಒಂದು ಯಾವುದೋ ಸೆಲ್ದಾಗಿದ್ದಂಥ ಒಂದು ಕಡ್ಡಿ ತಗೊಂಡು, ರೇಡಿಗೆ ಹಾಕಿರುವಂಥ ಸೆಲ್ ತಗೊಂಡು, ಆ ಸೆಲ್ದಾಗಿದ್ದಂಥ ಒಂದು ಕಡ್ಡಿ ತಗೊಂಡು ನನಗೆ ಎಲ್ಲ ಚಿಟಿಕೆ ಹಾಕಿದ್ರು. ಆ ಚಿಟಿಕೆ ಹಾಕಿದ್ರೆ ಅವತ್ತು ಹೋಗಿದ್ದು ರೋಗ ಈಗ 35 ವರ್ಷ ಆದರೂ ಅದು ಮತ್ತೆ ತಿರುಗಿ ನನಗೆ ಬಂದಿಲ್ಲ. ಆದ್ರೂ ನನಗೆ ವಿಶ್ವಾಸ ಇದೆ. ಅದಕ್ಕಾಗಿ ಈಗಲೂ ನನಗೂ ಹಿರಿಯರಿಂದ ನಾನು ಚಿಟಿಕೆ ಹಾಕಿಸ್ಕೊಂಡಿನಿ. ಮತ್ತು ಇದು ಆರಾಮಾಗುತ್ತದೆ ಅಂತ ನನಗೆ ವಿಶ್ವಾಸ ಇದೆ. ಯಾಕಂದ್ರೆ ಮೊದಲೊಂದು ಆರಾಮಾಗಿದಲ್ಲ, ಇದು ಆಗುತ್ತದೆ ಅಂತ ವಿಶ್ವಾಸ ಇದೆ.
ಅದೊಂದು ವೈದ್ಯರು ನೀವು ಇದ್ರ ಬಗ್ಗೆ ಗೊತ್ತಿದೆ ತಮಗೆ.
ಮತ್ತು ನಾವು ಆಯುರ್ವೇದ ಡಾಕ್ಟರ್ ಇದ್ದೀನಿ ನಾನು. ಆಯುರ್ವೇದ ಒಂದು ಇಂಪಾರ್ಟೆಂಟ್ ವಿಷಯಗಳಿಗೆ ನಾನು ಕೊಡ್ತಾ ಇದ್ದೀನಿ.
ತಾವು ಯಾವ ಯಾವ ರೋಗಗಳಿಗೆ ಔಷಧೋಪಚಾರ ಮಾಡ್ತೀರಿ?
ನಾನು ಮುಖ್ಯವಾಗಿ ಕೊಡೋದು ಒಂದು
ನರದೌರ್ಬಲ್ಯ.
ನರದೌರ್ಬಲ್ಯಗ ಮಾತ್ರ ನಾನು ಗ್ಯಾರಂಟಿ
ಕೊಟ್ಟು ಕೊಡ್ಬೋದು.
ಕೊಡ್ತೀನಿ. ಫಸ್ಟ್ ನಾನು ಶಾಂಪಲ್ ಕೊಡ್ತೀನಿ, ಅವ್ರಿಗೆ ಮನಸ್ಸಾಕ್ಷಿ ಒಪ್ಪಿದ್ರೇನೆ ಆಮೇಲೆ ನನ್ನ ಹತ್ರ ಖರೀದಿ ಮಾಡ್ರಿ ಅಂತ ಹೇಳ್ತೀನಿ. ಇದು ಗ್ಯಾರಂಟಿ ಮತ್ತು ಸೈಡ್ ಎಫೆಕ್ಟ್ ಇರಲ್ಲ. ಇದು ನಾನು ಚಾಲೆಂಜ್ ಮಾಡಿ ಧೈರ್ಯದಿಂದ ನಾನು ಹೇಳಕ್ಕೆ ಬಲ್ಲೆನು.
ಅಷ್ಟು.
ಅಷ್ಟು.
ಅಷ್ಟು ಗ್ಯಾರಂಟಿ ಇದೆ.
ಅದು ಒಂದು ಮೂಲವಾದಿಯನ್ನು ನಾನು ಚಲೋ ಮಾಡ್ತೀನಿ. ಮೂಲವಾದಿಗೂ ಅದು ರಕ್ತ ಮೂಲವಾದಿ ಇರ್ಬೋದು, ನಾವು ಊದ ಮೂಲವಾದಿ ಇರ್ಬೋದು, ಬೇಕಾದ ಮೂಲವಾದಿದಾಗ ಮೂರ್ನಾಲ್ಕು ನಮೂನೆ ಇರ್ತದೆ, ಅದಕ್ಕೂ ನಾನು ಔಷಧ ಕೊಡ್ತೀನಿ. ಮುಟ್ಟು ನೋವು ಅಂತ ಬರ್ತದೆ ಒಂದು ಮುಟ್ಟು ನೋವು. ಹೆಣ್ಮಕ್ಳು ಸರಿಗಾದಾಗ ಮುಟ್ಟು ನೋವು ಅಂತ ಬರ್ತದೆ, ಅದು ಡಾಕ್ಟರ್ಗಳು ಆರಾಮ್ ಮಾಡಲ್ಲ, ಅದು ನಾವು ಆರಾಮ್ ಮಾಡ್ತೀವಿ. ಅದು ಮುಟ್ಟು ನೋವಿಗೆ ನಾವು ಕೊಡ್ತೀವಿ.
ನಂತರ?
ಮತ್ತೆ ಮಕ್ಕಳಾಗ್ಲಾರ್ದವ್ರಿಗೆ ಯಾರನ್ನಿದ್ರೆ ಅವರು ವೀರ್ಯಕಲನ ಹೆಂಗಾದ, ವೀರ್ಯಕಲನ ಲೂಸ್ ಆದ ಏನು, ಮಜ್ಜಿಗೆ ಟೈಪ್ ಆದ, ಮೊಸರು ಟೈಪ್ ಆದ ಅಂತ ಟೆಸ್ಟ್ ಮಾಡಿ ನಾನು ಅದಕ್ಕೂ ಔಷಧ ಕೊಡ್ತೀನಿ.
ಸ್ಖಲನ. ಮಕ್ಕಳಾಗಂಗ.
ಮಕ್ಳಿಗ. ಮತ್ತೆ ಗರ್ಭಕೋಶ ಹೆಣ್ಮಕ್ಳಿಗೂ ಒಂದು ರಿಪೋರ್ಟ್ ತಗೊಂತೀನಿ. ಅದ್ರಾಗ ಒಂದು ವೇಳೆ ಆ ಗರ್ಭಕೋಶದಾಗ ಅವ್ರಿಗೆ ಏನಾನ ಸಣ್ಣ ಸಣ್ಣ ಏನಾನ ಗುಳ್ಳೆ ಥರ ಇದ್ರು, ಮತ್ತೆ ಆ ಗರ್ಭಕೋಶ ಹುಣ್ಣಾಗಿದ್ದು, ಇಲ್ಲದ್ರ ದೊಡ್ಡದಿತ್ತು, ಅದು ಬಾಯಿ ಬಂದಿತ್ತು ಅಂದ್ರೆ ಆ ಥರ ಔಷಧ ಮಾಡಿ ಕೊಡ್ತೀನಿ.
ಗುಳ್ಳಿ ತರ, ಹುಣ್ಣಾಗಿದ್ದು.
ಮತ್ತು ನಾನು ಹೇಳೋದು ಸ್ಕಿನ್ ಪ್ರಾಬ್ಲಮ್, ಅದು ಸ್ಕಿನ್ ಪ್ರಾಬ್ಲಮ್ ಎಂಥದೇ ಇರಲಿ, ಗಜ್ಜಿ ಆಗಲಿ, ಗಜ್ಜಕರಣ ಆಗಲಿ, ಇಸ್ಪಿ ಆಗಲಿ, ಯಾವುದೇ ಆಗಲಿ, ಸ್ಕಿನ್ ಪ್ರಾಬ್ಲಮ್ ಎಷ್ಟದೇ ಎಂಥದೇ ಇದ್ರಿಗೂ ನಾನು ಆರಾಮ್ ಚರ್ಮ ರೋಗ ನಾನು ಆರಾಮ ಮಾಡ್ತೀನಿ.
ಕಜ್ಜಿ ಆಗಿರ್ಲಿ, ಚರ್ಮ ರೋಗ ಅಂತಾರೆ.
ಇಷ್ಟಕ್ಕೆ ನಾನು ಕೊಳ್ಳಕ್ಕೆ ನಾನು ತಯಾರಿದ್ದೀನಿ. ಆದರೆ ಈ ಉಸುಲ್ದು ಮಾತ್ರ ನಾನು ಆರಾಮ ಮಾಡ್ಕೊಳ್ಳೋಕೆ ಆಗಿಲ್ಲ. ಮತ್ತು ಹಿರಿಯರ ಕೈಗುಣ ಏನು, ಮತ್ತು ಅವ್ರು ದೇವರು ಕೊಟ್ಟಿದ್ದಂಥ ಆಶೀರ್ವಾದದಿಂದ ನಾನು ಆರಾಮಾಗಬೇಕಂತ ತಮ್ಮ ಹತ್ರ ಮತ್ತು ಭಗವಂತನ ಹತ್ರ ನಾನು ಕೇಳ್ತೀನಿ. ಮತ್ತು ಯಾರಿಗಾನ ಈ ಮಾತು ಕೇಳಿದ ಮೇಲೆ ನಿಮ್ಗೆ ಏನಾದ್ರು ನರದೌರ್ಬಲ್ಯದ ಬಗ್ಗೆ ಏನಾದ್ರು ಬೇಕಾದರೆ ನನ್ನ ಕಾಂಟ್ಯಾಕ್ಟ್ ನಂಬರು 9880978880. ಈ ನಂಬರ್ಗೆ ಫೋನ್ ಮಾಡಿ ನೀವು ನನಗೆ ಮಾತಾಡ್ಬೋದು.
ತಾವು ಎಲ್ಲಿರ್ತೀರಿ? ತಮ್ಮ ಅಡ್ರೆಸ್?
ನಾನು ಯಾದಗಿರಿ.
ತಮ್ಮ ಹೆಸರು ಹೇಳಿ ಪತ್.
ಯಾದಗಿರಿ ಜಿಲ್ಲಾ. ನನ್ನ ಹೆಸರು ಆಂಜನೇಯ ಅಂತ, ಆಂಜನೇಯ ಬಲ್ಗಲ್ ಅಂತ ನನಗೆ. ಯಾದಗಿರಿದಲ್ಲಿ ಹೊಸಳ್ಳಿ ರೋಡ್ಗೆ ಇರ್ತೀನಿ. ಮತ್ತು ಅಲ್ಲಿ ಬಂದು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಭಾಳ ಮಂದಿ ಬರ್ತಾರ, ಗುರುವಾರ ರವಿವಾರ ಬರ್ತಾರ. ಆ 2 ವಾರ ಬಿಟ್ಟು ಬೇರೆ ದಿನ ನಾನು ಬೇರೆ ಕಡೆ ಹೋಗ್ತಿರ್ತೀನಿ. ಅದಕ್ಕಾಗಿ ಯಾರಿಗಾನ ಅವಶ್ಯಕತೆ ಇದ್ದರೆ ನರ ದೌರ್ಬಲ್ಯ ಬಗ್ಗೆ ಮಾತ್ರ ನಾನು ಕ್ಲಾರಿಟಿ ಕೊಡ್ತೀನಿ, ಗ್ಯಾರಂಟಿ ಮಾಡಿ ಕೊಡ್ತೀನಿ ಅಂತ ನಾನು ಈ ಮಾತು ಹೇಳಿ ನಾನು ಇಷ್ಟಕ್ಕೆ ಈ ಮಾತು ಮುಗಿಸ್ತೀನಿ.
ಗ್ಯಾರಂಟಿ. ಒಳ್ಳೆಯದು. ಧನ್ಯವಾದ ವೈದ್ಯರಿಗೆ. ಅವರು ಕೂಡ ಅವರ ಒಂದು ಅಂಗಡಿ ಇದೆ, ಯಾದಗಿರಿಯಲ್ಲಿ ಅಂಗಡಿ ಇದೆ. ಬಹಳಷ್ಟು ಜನರು, ಸುಮಾರು ಜನರು ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಅದಕ್ಕಾಗಿ ಅವರು ನಮ್ಮ ಯಜಮಾನರ ಜೊತೆ ಇಲ್ಲಿ ಉಸುಲು ಹಿಡ್ಕೊಂಡದಕ್ಕೆ ಇವರು ಆರಾಮ ಮಾಡ್ತಾರೆ ಅನ್ನೋದಕ್ಕೆ ಇಲ್ಲಿಗೆ ಬಂದಿದ್ದಾರೆ. ಅದಕ್ಕೆ ಅವ್ರದ್ದು ಒಂದು ಬೈಟ್ ತೊಗೊಂಡಿದ್ದೀವಿ. ಆದರೆ ಅವ್ರ ನಂಬರ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ದಯಮಾಡಿ ಅವ್ರು ಹೇಳಿದ ಎಷ್ಟು ರೋಗಗಳಿದೆ ಅಷ್ಟು ರೋಗಗಳಿಗೆ ಅವರು ಔಷಧ ಉಪಚಾರ ಮಾಡ್ತಾರೆ. ಈ ಕಾಯಿಲೆಗಳಿದ್ದರೆ ಅವ್ರನ್ನೂ ಮೀಟ್ ಮಾಡ್ಬೋದು. ಯಜಮಾನರ ಒಂದು ನಂಬರ್ ಕೂಡ ಬರ್ತಾ ಇದೆ. ಯಜಮಾನರು ಹೇಳಿದ ಕಾಯಿಲೆಗಳಿಗೆ ಯಜಮಾನರು ಕೂಡ ತಾವು ಸಂಪರ್ಕ ಮಾಡ್ಬೋದು ಅಂತ ಹೇಳ್ತಾ, ನಮ್ಮ ಚಾನೆಲ್ ವತಿಯಿಂದ, Kannada Kalavedike channel ವತಿಯಿಂದ ಇದುವರೆಗೆ ತಾವು ನಮ್ಮ ಚಾನೆಲ್ಗೆ ಸಂದರ್ಶನ ಕೊಟ್ಟದಕ್ಕಾಗಿ ನಮ್ಮ ಚಾನೆಲ್ ವತಿಯಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ ಯಜಮಾನ್ರೆ, ನಮಸ್ಕಾರ ವೈದ್ಯರು ಎಲ್ರಿಗೂ.
ಡಾಕ್ಟರ್ ಹ್ಯಾಂಗಾರಪ್ಪ ಅಂದ್ರೆ ಏನ್ರಿ?
ಫೋಟೋ ಅದ.
ಹಂಗಿರ್ಬೇಕಂತ ಅಂತೀನಿ.
ಬೆಂಗಳೂರು ಗೇಟಿಗೆ ಹೊಡ್ಕೊಂಡಂತ ಲಗ್ನ.
ಅಲ್ಲೇ ಹೊಡ್ಕೊಂಡು.
ಬೆಂಗಳೂರು ಗೇಟ್ ಆದ್ರೂ ಸಿಕ್ಕಿದ್ರು ಇವರು.
ಹೌದ್ರಿ, ಎಲ್ಲ ಕೈ ಗುಣ ಭಾರಿ ಅದ ರೀ ಅವ್ರದ್ದು.
ಒಬ್ಬೊಬ್ರು ಅವ್ರವ್ರ ಕೈಲಿಂದ ಆರಾಮಾದ್ರೆ.
ಹೌದಾ? ಹಾಂ.
ನಾನು ಸೊಲ್ಲಾಪುರ, ಬೆಂಗಳೂರು, ಹೈದರಾಬಾದ್ ಎಲ್ಲ ತೋರಿಸ್ತೀನಿ, ಆರಾಮಾಗಿಲ್ಲ. ಈ ಗೋಲಿ ಬರೆದು ಕೊಡ್ತಾರೆ, 3-3 ತಿಂಗಳ, 2-2 ತಿಂಗಳ ನುಂಗ್ಬೇಕು. ಸಾಕಾಗ್ತದೆ ನಮ್ಗೆ ಅದು ಗೋಲಿ ನುಂಗಿದ್ರೆ.